ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಗಣೇಶ ಹಬ್ಬದ ನಿಮಿತ್ತವಾಗಿ Belagavi ತಾಲೂಕಿನ ಮಾರಿಹಾಳ ಗ್ರಾಮದಲ್ಲಿ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಾಲಿಬಾಲ್ ಟೂರ್ನಮೆಂಟ್ ಹಮ್ಮಿಕೊಳ್ಳಲಾಗಿದೆ. ಆಟಗಾರರು ಒಂದೇ ಊರಿನವರಾಗಿದ್ದರು. Volleyball tournament Marihal police station ಮೈದಾನದಲ್ಲಿ ನಡೆದವು. ಪಂದ್ಯಾವಳಿ ರೂಟ್ ವೈಸ್ ಆಗಿದ್ವು. ಕರಡಿಗುದ್ದ ಟು ಬಸವನ ಕುಡಚಿ ಮತ್ತು ಕಾಲಕಂಬ ಟು ಹುದಲಿ ನಿಯಮಗಳು ಇದ್ದವು. ಈ ಸಂದರ್ಭದಲ್ಲಿ ಹಲವಾರು ತಂಡಗಳು ಭಾಗಿಯಾಗಿದ್ವು. ಪ್ರಥಮ ಸ್ಥಾನ ಇಂಡಿಯನ್ ಬಾಯ್ಸ್ ಮಾರಿಹಾಳ, ದ್ವಿತೀಯ ಸ್ಥಾನ ಓಪನ್ ಚಾಲೆಂಜರ್ಸ್ ಕರಡಿಗುದ್ದಿ, ತೃತೀಯ ಸ್ಥಾನ Indian boys Marihal C team ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ Belagavi ತಾಲೂಕಿನ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದಿಂದ ಬಂದ ಜನ ವಾಲಿಬಾಲ್ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಿದ್ರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.